ಈ ಒಂದು ವಿಡಿಯೋದಲ್ಲಿ ಈ ಮತದಾನ ನಡೀತಕ್ಕಂಥ ಸಂದರ್ಭದಲ್ಲಿ ಕೆಲವೊಂದು ವಿಶಿಷ್ಟ ಸನ್ನಿವೇಶಗಳನ್ನು ನಾವು ನೀವುಗಳೆಲ್ಲರೂ ಕೂಡ ಕಾಣ್ತೀವಿ. ಈಗ ಅಂತಹ ಸನ್ನಿವೇಶಗಳು ಏನು ಅಂತಕ್ಕಂಥದ್ದನ್ನು ನೋಡೋಣ. ಈಗ ಮತದಾನ ಪ್ರಾರಂಭ ಆಗಿರ್ತದೆ, ಯಾವುದೇ ರೀತಿ ತೊಂದರೆಗಳಾಗದೇ ನಿರಂತರವಾಗಿ ಅಲ್ಲಿ ಯಾವುದೇ ಅವಘಡಗಳಿಗೆ ಆಸ್ಪದವಿಲ್ಲದೆ ಅಲ್ಲಿ ಎ ಪಿ ಆರ್ ಓರವರು ಎ ಪಿ ಆರ್ ಓರವರು ಹೊರಗಡೆ ಮೊದಲನೇದಾಗಿ ಪೊಲೀಸ್ ಸಿಬ್ಬಂದಿ ಸಿಸ್ಟಮೆಟಿಕ್ಕಾಗಿ ಅವ್ರ ಕೈಯಲ್ಲಿ ಆಧಾರ್ ಕಾರ್ಡ್ ಅಥವಾ voter I D card, B L O ಸ್ಲಿಪ್ಪನ್ನು ಕೈಯಲ್ಲಿ ಹಿಡ್ಕೊಂಡು ಪುರುಷ ಮತ್ತು ಮಹಿಳಾ ಮತದಾರರು ಸರತಿ ಸಾಲಿನಲ್ಲಿ ನಿಲ್ಲೋದನ್ನು ಮತ್ತು ಒಬ್ಬೊಬ್ಬರನ್ನಾಗಿ ಭಾಳ ಸಂಖ್ಯೆ ಇದ್ದರೆ ಅವ್ರನ್ನೊಬ್ಬರನ್ನ ಇವ್ರನ್ನೊಬ್ಬರನ್ನ ಒಳಗಡೆ ಕಳಿಸ್ಬೇಕು. ಎಲ್ಲರಿಗೂ ಸಮಾನವಾಗಿರ್ತಕ್ಕಂಥ ಮತದಾನ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು. ಮತ್ತು ಗರ್ಭಿಣಿ ಮಹಿಳೆಯರು, ಅಂಧೆ ಮತ್ತು ದುರ್ಬಲರು, ಅಂಗವಿಕಲರು ಬಂದರೆ ಅವ್ರನ್ನ ಒಳಗಡೆಗೆ ವಿಶೇಷವಾಗಿ ಕಳಿಸ್ಕೊಡ್ಬೇಕು. ಇದನ್ನು ನಾವುಗಳು ಗಮನಿಸ್ತೀವಿ. ಆದರೆ ಇಂಥ ಸಂದರ್ಭದಲ್ಲಿ ಕೆಲವೊಂದು ವಿಶೇಷ ಸನ್ನಿವೇಶಗಳನ್ನು ನಾವು ವಿಶಿಷ್ಟವಾಗಿ ನೋಡ್ತೀವಿ. ಅದರಲ್ಲಿ ಒಂದನೇದೇನಪ್ಪ ಅಂತೇಳಿದರೆ Challanging ವೋಟರ್ಸ್. ಈಗ ಆಪ್ ಆಕ್ಷೇಪ ಮಾಡಿದವರಿಂದ ಶುಲ್ಕವನ್ನು ಪಡಿಬೇಕು. ನೋಡಿ, ಈಗ Challanging ವೋಟ್ನಲ್ಲಿ ಸಂಕ್ಷಿಪ್ತ ವಿಚಾರಣೆ ನಡೆಸಿ ಖಾತ್ರಿಪಡಿಸಿಕೊಂಡು ಆಕ್ಷೇಪ ಮತದಾರರ ಬಗ್ಗೆ ತೀರ್ಪು ನೀಡುವುದು. ತೀರ್ಪು ಆಕ್ಷೇಪ ಮಾಡಿದರೆ ಪರವಾಗಿದ್ದರೆ ಎರಡು ರೂಪಾಯಿಗಳನ್ನು ವಾಪಸ್ ನೀಡಿ, ಆಪೇಕ್ಷೆ ಮಾಡಿದವರಿಗೆ ವಿರುದ್ಧವಾಗಿದ್ದರೆ ಎರಡು ರೂಗಳನ್ನು ಮುಟ್ಟುಗೋಲು ಹಾಕಿಕೊಳ್ಳುವುದು. ನಮೂನೆ ಹದಿನಾಲ್ಕರಲ್ಲಿ ಆಪೇಕ್ಷೆ ಪುಸ್ತಕದ ಪಟ್ಟಿ ನೀಡಿ ಅದರಲ್ಲಿ ಮತದಾನದ ಏಜೆಂಟರ ಸಹಿ ಮಾಡಿಸುವುದು. ಅಪೇಕ್ಷಿತ ರುಜುವಾತಾದರೆ ಮತದಾರರನ್ನು ಪೊಲೀಸರಿಗೆ ದೂರು ನೀಡಿ ಅವನ್ನ ಅವ್ರಿಗೆ ವಶಕ್ಕೆ ಒಪ್ಪಿಸ್ತಕ್ಕಂಥದ್ದು. ನೋಡಿ, ಈಗ Challanging ವೋಟು, ಈಗ ಅವನು ವೋಟ್ ಹಾಕಕ್ಕೆ ಬಂದಿರ್ತಾನೆ, ವೋಟಿಂಗ್ ಕಂಪಾರ್ಟ್ಮೆಂಟಲ್ಲಿ ಹೋಗ್ತಾನೆ. ನಾನೀಗ ಒಂದು ಬಟನ್ ಒತ್ತೀನಿ, ಆದರೆ ಅದು ಅದೇ ವ್ಯಕ್ತಿಗೆ ಬೀಳ್ತಿಲ್ಲ, ಬೇರೆಯವ್ರಿಗೆ ಹೋಗ್ತದೆ ಅಂತ ಅವನು ಅಲ್ಲಿ ಏನಾದರೂ ಕೂಡ ಹೇಳಿದರೆ, ಅವ್ನು ಹೇಳಿರ್ತಕ್ಕಂಥ ಹೇಳಿಕೆ ಏನಾದರೂ ಕೂಡ ಸುಳ್ಳಾಗಿದ್ದರೆ ಅದನ್ನು ನಾವು ಖಾತ್ರಿಪಡಿಸಿಕೊಂಡು ಪಿ ಆರ್ ಅವರವರು ಈ ರೀತಿಯಾದಂತಹ ಒಂದು ಸ್ಟೆಪ್ನ ನಾವು ಫಾಲೋಅಪ್ ಮಾಡಿ ಅವನ ಕಡೆಯಿಂದ ಎರಡು ರೂಪಾಯಿ ಶುಲ್ಕ ತೆಗೆದುಕೊಳ್ಬೇಕು. ಅವನಿಗೆ ಸಂಪೂರ್ಣವಾಗಿ ನಾವು ಮುಟ್ಗೋಲು ಹಾಕ್ಕೊಂಡು ನಮೂನೆ ಹದಿನಾಲ್ಕರಲ್ಲಿ ಆಕ್ಷೇಪಿತ ಪುಸ್ತಕದ ಪಟ್ಟಿಯನ್ನು ಕೊಟ್ಟಿರ್ತಾರೆ, Challanging ವೋಟರ್ ಬುಕ್ಕು, ಅದು ಒಂದು ಪ್ರಿಂಟೆಡ್ ಇರುತ್ತೆ. ಅದರಲ್ಲಿ ನಾವು ಅದನ್ನು ಏಜೆಂಟ್ರನ್ನ ಸಹಿ ಮಾಡಿಸಿ ಅವನಿಗೆ ಅದನ್ನು ಕೊಡ್ತೀವಿ. ಇನ್ನು ಆಕ್ಷೇಪದ ರುಜುವಾತಾದರೆ ಮತದಾರನ ರುಜುವಾತಾದರೆ ಆಕ್ಷೇಪವು ರುಜುವಾತಾದರೆ ಮತದಾರರನ್ನು ಪೊಲೀಸರಿಗೆ ದೂರು ನೀಡಿ ಅವರ ವಶಕ್ಕೆ ಒಪ್ಪಿಸೋದು. ಅಲ್ಲಿ ಸರಿ ಇರ್ತದೆ, ಇವನು ಹೇಳೋದು ಸುಳ್ಳಾಗಿರ್ತದೆ, ಆವಾಗ ನಾವು ಅವನ್ನ ಪೊಲೀಸರಿಗೆ ಹ್ಯಾಂಡ್ ಓವರ್ ಮಾಡಬೇಕಾಗ್ತದೆ. ಇನ್ನು Tender ಮತಗಳು, ಅದಾದ ನಂತರದಲ್ಲಿ ಈಗ ನಾನು ಸಂಕ್ಷಿಪ್ತವಾಗಿ ಹೇಳಿಬಿಡ್ತೀನಿ. ಮತದಾನ ಸಂದರ್ಭದಲ್ಲಿ ಕೆಲವೊಂದು ವಿಶಿಷ್ಟ ಸನ್ನಿವೇಶಗಳು ಏನೇನು ಬರ್ತಾವಪ್ಪ ಅಂದರೆ, ಒಂದನೇದು Challanging ಓಟು ಬರುತ್ತೆ, ನೆಕ್ಸ್ಟ್ Tender ಓಟು ಬರುತ್ತೆ, ಮತದಾರರ ವಯಸ್ಸಿನ ಬಗ್ಗೆ ಘೋಷಣೆ, ಅದು ನಮೂನೆ ಹತ್ತರಲ್ಲಿ ಅದನ್ನು ನಾವು ಇದು ಮಾಡ್ತೀವಿ. ಇನ್ನು ಅಂಧ ಮತ್ತು ದುರ್ಬಲರ ಸಹಾಯ ಅಂದರೆ ದಿವ್ಯಾಂಗ ಸಹಾಯಕರಿಂದ ಮತದಾನ ಫಾರ್ಟಿ ನೈನ್ ಎನ್ ಪ್ರಕಾರ ನೇಮಿಸಿಕೊಳ್ಳಲು ಅಲ್ಲಿ ಅವಕಾಶ ಇರ್ತದೆ. ಇನ್ನು ಮತದಾನಕ್ಕೆ ನಿರಾಕರಣೆ ಮಾಡಿದರೆ ಫಾರ್ಟಿ ನೈನ್ ಓ, ಅವನು ಯಾರಾದರೂ ಮತದಾರರು ಮತ ಮಾಡಲು ಆಗಮಿಸಿದ್ದು ಹದಿನೇಳು ಎ ರಿಜಿಸ್ಟರ್ನಲ್ಲಿ ನಮೂದಿಸಿ ವೋಟಿಂಗ್ ಕಂಪಾರ್ಟ್ಮೆಂಟ್ ಬಳಿ ತೆರಳಿ ನಂತರ ಮತದಾನಕ್ಕೆ ನಿರಾಕರಣೆ ಮಾಡುವುದು. ಆ ಸಂದರ್ಭದಲ್ಲಿ ಅಂತಹ ಮತದಾರರ ಸಹಿ ಹೆಬ್ಬೆಟ್ಟಿನ ಗುರುತನ್ನು ರೋಲ್ ಫಾರ್ಟಿ ನೈನ್ ಓ ಪ್ರಕಾರ ಶರಾ ಕಾಲಂನಲ್ಲಿ ಪಡೆಯುವುದು. ಅಂಥ ಸಂದರ್ಭದಲ್ಲಿ ಕಂಟ್ರೋಲ್ ಯೂನಿಟ್ನ ಬ್ಯಾಲೆಟ್ ಯೂನಿಟ್ ಬಟನ್ ಒತ್ತಿದ್ದರೆ ತಕ್ಷಣ ಮತ್ತೊಬ್ಬ ಮತದಾರರಿಗೆ ಮತ ಹಾಕಲು ಮಾಡಲು ಅವಕಾಶವನ್ನು ನೀಡುವುದು. ಅಕಸ್ಮಾತ್ ಅಂತಹ ಮತದಾರರು ಕೊನೆಯ ಮತದಾರನಾಗಿದ್ದರೆ V V PAT switch off ಮಾಡಬಹುದಾಗಿದೆ. ನೋಡಿ, ಈ ರೀತಿ ಮತದಾನಕ್ಕೆ ಅವನೇನಾದ್ರು ನಿರಾಕರಣೆ ಮಾಡಿದರೆ ಅಲ್ಲೆಲ್ಲ ಬ್ಯಾಲೆಟ್ ಕೊಟ್ಬಿಟ್ಟಿರ್ತೀವಿ, ಅವನೇನು ಕೊನೆಯನಾಗಿದ್ದರೆ ಸ್ವಿಚ್ ಆಫ್ ಮಾಡಿಬಿಡಬೇಕು. ಅದು ಮತ ಅಲ್ಲಿ ಕಂಟ್ರೋಲಿಗೆ ಕ್ಲೋಸ್ ಆಗ್ತದೆ. ಒಂದು ಪಕ್ಷ ಇನ್ನೂ ಯಾರು ಮತದಾರರಿದ್ದರೆ ಅವನ ಬದಲಾಗಿ ಅಲ್ಲಿ ಅವನು ಬೇರೆ ಕಡೆಗೆ ಅವನಿಗೆ ಬ್ಯಾಲೆಟ್ ಕಂಟ್ರೋಲಿಂಗ್ ಬ್ಯಾಲೆಟ್ ಯೂನಿಟನ್ನು ಕೊಟ್ಟಿದ್ದರೆ ಅವನಿಗೆ ತೆಗೆಸಿ ಇನ್ನೊಬ್ರಿಗೆ ಬೇರೆಯವರಿಗೆ ಅಲ್ಲಿ ಸಹಿಯನ್ನು ಪಡ್ಕೊಂಡು ಅವ್ರಿಗೆ ವೋಟ್ ಹಾಕಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು. ಮತದಾನ ನೀಡುವುದಕ್ಕೆ ನಿರಾಕರಿಸುವುದು. ಮತದಾನದ ಸಂದರ್ಭದಲ್ಲಿ ಮತದಾರರು ಮತದಾನದ ರಹಸ್ಯ ಕಾಪಾಡಿದ್ದರೆ ಅಥವಾ ನಿರಾಕರಿಸಿದರೆ, ಕಾಪಾಡದಿದ್ದರೆ, ಮತದಾರರ ರಹಸ್ಯವನ್ನು ಕಾಪಾಡದೇ ಇದ್ದರೆ, ನಿರಾಕರಿಸಿದರೆ ಅಂಥ ಮತದಾರರಿಗೆ ನಿಯಮ ನಲವತ್ತೊಂಬತ್ತು ಎಮ್ ಫಾರ್ಟಿ ನೈನ್ ಎಮ್ ಪ್ರಕಾರ ಮತದಾನ ನೀಡುವುದಕ್ಕೆ ನಿರಾಕರಿಸಲು ನಿಯಮ ಅಧಿಕಾರದಲ್ಲಿರ್ತದೆ. ನೋಡಿ, ಯಾರು ಮತದಾನದ ರಹಸ್ಯವನ್ನು ಇಲ್ಲಿ ಉಲ್ಲಂಘನೆ ಮಾಡ್ತಾರೆ ಅವರಿಗೆ ಮತದಾನ ಮಾಡೋದನ್ನು ನಾವು ನಿರಾಕರಿಸಿ ಪಿ ಆರ್ ಅವರವರು ಕಳಿಸ್ಬೋದು. ಅಂಥ ಸಂದರ್ಭದಲ್ಲಿ ಮತದಾನ ನೀಡಲು ನಿರಾಕರಿಸಿ ಸೆವೆಂಟೀನ್ ಎ ರಿಜಿಸ್ಟರ್ ಕಾಲಮ್ನಲ್ಲಿ ನಮೂದಿಸಬೇಕಾಗ್ತದೆ. ಇನ್ನು ಫಾರ್ಟಿ ನೈನ್ ಎಮ್ ಎ ಪ್ರಕಾರ ದೂರು ಬಂದಾಗ ಅನುಸರಿಸಬೇಕಾದ ಕ್ರಮಗಳು. ಮತದಾನ ನಡೆಯುವಂಥ ಸಂದರ್ಭದಲ್ಲಿ ಮತದಾರನು ತಾನು ಚಲಾಯಿಸಿದ ಮತ ಬೇರೊಬ್ಬರಿಗೆ ಅಭ್ಯರ್ಥಿಗಳಿಗೆ ದಾಖಲಾಗಿವೆ ಎಂದು ದೂರು ನೀಡಿದಾಗ, ಈಗ ನಾನು ನಿಮಗೆ ಹೇಳಿದೆ ಇಲ್ಲಿ forty nine forty nine P forty nine M A ನಿಗದಿತ ನಮೂನೆಯಲ್ಲಿ ದೂರು ಸ್ವೀಕರಿಸಬೇಕು. ಸುಳ್ಳು ದೂರು ನೀಡಿದರೆ ಕಾನೂನು ಕ್ರಮಗಳನ್ನು ಎದುರಿಸಬೇಕಾಗ್ತದೆ ಎಂಬುದನ್ನು ತಿಳಿಸಬೇಕು. Forty nine M A sub rule ಪ್ರಕಾರ ಪಿ ಆರ್ ಅವರವರು ಏಜೆಂಟರ ಎದುರುಗಡೆ ಟೆಸ್ಟ್ ಮತ ಚಲಾಯಿಸಲು ಅನುಮತಿಸಬೇಕು. ಎಲ್ಲರೂ ಕೂಡ ಅದನ್ನು ಗಮನಿಸಬೇಕು. ದೂರು ನಿಜವಾಗಿದ್ದರೆ, ಅಂದರೆ ಒಬ್ಬ ಅಭ್ಯರ್ಥಿಗೆ ಮತ ಚಲಾಯಿಸಿದರೆ ಅದು ಬೇರೆಯವರಿಗೆ ದಾಖಲಾಗುತ್ತಿದ್ದರೆ ತಕ್ಷಣ ಮತದಾನ ನಿಲ್ಲಿಸಬೇಕು. ಚುನಾವಣಾಧಿಕಾರಿಯ ಗಮನಕ್ಕೆ ತರಬೇಕು. ಅವರ ನಿರ್ದೇಶನದಂತೆ ಕಾರ್ಯನಿರ್ವಹಿಸಬೇಕು. ದೂರು ಸುಳ್ಳಾಗಿದ್ದರೆ ಸೆವೆಂಟೀನ್ ಎ ದಾಖಲೆ ಮತ್ತು ಯಾವ ಅಭ್ಯರ್ಥಿಗೆ ಮತ ಚಲಾಯಿಸಬೇಕಾಗಿದೆಯೋ ಅದನ್ನು ಬರೆದಿಟ್ಟುಕೊಂಡು ಚುನಾವಣಾಧಿಕಾರಿಗಳ ಗಮನಕ್ಕೆ ತರಬೇಕು. ಸೆವೆಂಟೀನ್ ಸಿ ಐದನೇ ಕಾಲಮ್ನಲ್ಲಿ ಬರೆದು section one seventy seven of the I P C ಸೆಕ್ಷನ್ಗಾಗಿ ಶಿಫಾರಸು ಮಾಡಬೇಕು. ಇನ್ನು Praxy ವೋಟರ್ಸ್, ಇದು ಕೂಡ ವಿಶೇಷ ಸಂದರ್ಭ. ಕ್ಲಾಸಿಫೈಡ್ ಸರ್ವಿಸ್ ವೋಟರ್ಸ್, ಈ ಸಂದರ್ಭದಲ್ಲಿ ಆರ್ ಓರವರು ಬೇರೊಬ್ಬ ಮತದಾರರಿಗೆ ಮತದಾನದ ಮಾಡಲು ಅವಕಾಶವನ್ನು ನೀಡಿರುವುದನ್ನು ಖಾತ್ರಿಪಡಿಸಿಕೊಂಡು ಮತದಾನ ಮಾಡಲು ಅವಕಾಶವನ್ನು ನೀಡುವುದು. ಆ ಸಂದರ್ಭದಲ್ಲಿ ಮತದಾರರಿಗೆ ಎಡಗೈ ಮಧ್ಯ ಬೆರಳಿಗೆ ಎಡಗೈ ಮಧ್ಯ ಬೆರಳಿಗೆ ಅಳಿಸಲಾಗದ ಶಾಹಿಯನ್ನು ಹಾಕುವುದು ಹಾಗೂ ಸೆವೆಂಟೀನ್ ಎ ರಿಜಿಸ್ಟರ್ನಲ್ಲಿ ನಮೂದಿಸುವುದು. ಈಗ ಆಲ್ರೆಡಿ ಗೊತ್ತಿದೆ, ಈ Praxy ವೋಟರ್ಸು ಆರ್ಮಿಯಲ್ಲಿ ಕೆಲಸ ಮಾಡ್ತಿರ್ತಾರೆ, ಅವ್ರಿಗೆ ಅಷ್ಟು ದೂರಿಂದ ಬರಲಿಕ್ಕಾಗಲ್ಲ. ಅವರು ಮತದಾನ ಮಾಡ್ತಕ್ಕಂಥ ಹಕ್ಕನ್ನು ಅವ್ರ ಮನೆಯಲ್ಲಿ ಅವ್ರ ಅಣ್ಣ ತಮ್ಮ ಯಾರಿಗಾದ್ರೂ ಕೊಟ್ಟಿದ್ದರೆ ಅದು ಮೊದಲೇ ಅಲ್ಲಿ ಆರ್ ಒ ಗಮನಕ್ಕೆ ಬಂದಿರ್ತದೆ. ಅವ್ರ ಅಂತರ್ದಲ್ಲೇ ಆಲ್ರೆಡಿ ಪಟ್ಟಿಯನ್ನು ನಮಗೆ ಪಿ ಆರ್ ಅವ್ರಿಗೆ ಮೊದಲೇ ಕೊಟ್ಟಿರ್ತಾರೆ ಮಸ್ಟರಿಂಗ್ ಟೈಮ್ನಲ್ಲಿ. ಅದನ್ನು ನಾವು ಪಲಿ ಪರಿಶೀಲನೆ ಮಾಡಿಕೊಂಡು ಅಂಥವರಿದ್ದರೆ ಆ ಪಟ್ಟಿಯಲ್ಲಿ ಕೂಡ Praxy ವೋಟ್ ಅಂತ ಇರುತ್ತೆ, ಅದನ್ನು ನಾವು ಗಮನಿಸ್ಕೊಳ್ಬೇಕು. ಇನ್ನು ಚುನಾವಣಾ ಕರ್ತವ್ಯಕ್ಕೆ ನೇಮಕಗೊಂಡಂತಹ ಚುನಾವಣಾ ಅಧಿಕಾರಿಗಳಿಗೆ ಚುನಾವಣಾ ಕರ್ತವ್ಯ ಸರ್ಟಿಫಿಕೇಟ್ ಇ ಡಿ ಸಿ, ಚುನಾವಣಾ ಕರ್ತವ್ಯಕ್ಕೆ ನೇಮಕ ಆದಂಥವರು ಸಿಬ್ಬಂದಿಗಳಿಗೆ ಅದೇ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣಾ ಕರ್ತವ್ಯಕ್ಕೆ ನೇಮಿಸಲ್ಪಟ್ಟಿದ್ದರೆ ಇ ಡಿ ಸಿಯನ್ನು ಪಡೆಯಬಹುದಾಗಿರುತ್ತದೆ. ಇ ಡಿ ಸಿಯನ್ನು ಪಡೆಯಲು ಸರ್ಕಾರಿ ನೌಕರರು ನಮೂನೆ ಟ್ವೆಲ್ ಎ ಅರ್ಜಿಯನ್ನು ಸಲ್ಲಿಸುವುದು. ಆರ್ ಓರವರು ಟ್ವೆಲ್ ಬಿನಲ್ಲಿ ಇ ಡಿ ಸಿ ನೀಡುವುದು ಹಾಗೂ ಮತದಾರರ ಪಟ್ಟಿಯಲ್ಲಿ ಗುರುತು ಮಾಡುವುದು. ಅಂತಹ ಇ ಡಿ ಸಿಯನ್ನು ಉಪಯೋಗಿಸಿಕೊಂಡು ನೌಕರರು ನೇಮಿಸಲ್ಪಟ್ಟಂಥ ಮತಗಟ್ಟೆಯಲ್ಲಿ ಮತವನ್ನು ಚಲಾಯಿಸಬಹುದು. ನೋಡಿ, ಒಂದೇ ಲೋಕಸಭಾ ಕ್ಷೇತ್ರ, ಸಪೋಸ್ ಈಗ ಬಳ್ಳಾರಿ ಲೋಕಸಭಾ ಕ್ಷೇತ್ರಕ್ಕೆ ಈ ಭಾಗದಲ್ಲಿರ್ತಕ್ಕಂತಹ ಮಹಿಳಾ ಮತ ಚುನಾವಣಾ ಅಧಿಕಾರಿಗಳು ಅವನ್ನೆಲ್ಲರನ್ನೂ ಕೂಡ ಇದೇ ಜಿಲ್ಲೆಯ ಒಳಗಡೆನೆ ಅವ್ರನ್ನ ಕರ್ತವ್ಯಕ್ಕೆ ಚುನಾವಣಾ ಕಾರ್ಯಕ್ಕೆ ನಿಯೋಜನೆ ಮಾಡಲಾಗಿರ್ತದೆ. ಅದನ್ನು ಬಿಟ್ಟು ಪುರುಷ ಮತದಾರರು ಈಗ ಈ ದಾವಣಗೆರೆ ವಿಧಾನಸಭಾ ಲೋಕಸಭಾ ಕ್ಷೇತ್ರ ಒಳಗೊಳ್ತಕ್ಕಂಥ ಹರಪನಹಳ್ಳಿಯ ಕೆಲವೊಂದು ಭಾಗಗಳಿಗೆ ಹೋದರೆ ಅಲ್ಲಿ ಅವರು ಪೋಸ್ಟಲ್ ಬ್ಯಾಲೆಟನ್ನು ಪಡ್ಕೊಳ್ತಾರೆ. ಅಂಥ ಇ ಡಿ ಸಿಯನ್ನು ಉಪಯೋಗಿಸಿಕೊಂಡು ನೌಕರರು ನೇಮಿಸಲ್ಪಟ್ಟಂಥ ಮತಗಟ್ಟೆಯಲ್ಲಿ ಮತ ಚಲಾಯಿಸಬಹುದು. ಇ ಡಿ ಸಿ ಬಗ್ಗೆ ಪಿ ಆರ್ ಆರ್ ಅವರು ಸೆವೆಂಟೀನ್ ಎ ಹಾಗೂ ಸೆವೆಂಟೀನ್ ಸಿನಲ್ಲಿ ನಮೂದಿಸಬೇಕಾಗಿರ್ತದೆ. ಇನ್ನು ಪೋಸ್ಟಲ್ ಬ್ಯಾಲೆಟನ್ನು ಚುನಾವಣಾ ಕರ್ತವ್ಯಕ್ಕೆ ನೇಮಿಸಲ್ಪಟ್ಟ ಸರ್ಕಾರಿ ನೌಕರರು ಬೇರೊಂದು ವಿಧಾನಸಭಾ ಕ್ಷೇತ್ರ ಮತದಾರರಾಗಿದ್ದರೆ ಫಾರ್ಮ್ ಟ್ವೆಲ್ಲಲ್ಲಿ ಅರ್ಜಿ ಸಲ್ಲಿಸಿ ಅಂಚೆ ಮತಪತ್ರವನ್ನು ಪಡೆಯಬಹುದಾಗಿರ್ತದೆ. ಸರ್ಕಾರಿ ನೌಕರರು ಯಾವ ಕ್ಷೇತ್ರದ ಮತದಾರರಾಗಿರ್ತಾರೋ ಆ ಕ್ಷೇತ್ರದ ಆರ್ ಓರವರಿಗೆ ಅರ್ಜಿಯನ್ನು ಸಲ್ಲಿಸಬೇಕು. ನಮೂನೆ ತರ್ಟೀನ್ ಎ ಸರ್ಕಾರಿ ನೌಕರರ ಘೋಷಣೆ, ನಮೂನೆ ತರ್ಟೀನ್ ಬಿ ಮತಪತ್ರ ಇಡುವ ಲಕೋಟೆ, Thirteen C R O address ಇರುವ ಲಕೋಟೆ, ನಮೂನೆ ತರ್ಟೀನ್ ಡಿ ನೌಕರರಿಗೆ ಮತದಾನ ಮಾಡಲು ಇರುವ ಸೂಚನೆಗಳು, ಇವುಗಳನ್ನೆಲ್ಲ ಕೂಡ ಪೋಸ್ಟಲ್ ಬ್ಯಾಲೆಟ್ ಜೊತೆಗೆ ಅವರು ಕೊಡ್ತಾರೆ. ನಾವಿಲ್ಲಿ ಒಂದು ಗ್ಲಾನ್ಸ್ ನೋಡೋಣ. E D C election duty ಸರ್ಟಿಫಿಕೇಟನ್ನು ನಾವು ಅದೇ ಲೋಕಸಭಾ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಮಾತ್ರ ಇ ಡಿ ಸಿಯನ್ನು ಪಡೀತಾರೆ. ಅಂದರೆ ಬಳ್ಳಾರಿ ಜಿಲ್ಲೆಯವರು ಬಳ್ಳಾರಿ ಜಿಲ್ಲೆಯಲ್ಲೇ, ಇನ್ನು ಬಳ್ಳಾರಿ ಜಿಲ್ಲೆಯವರು ಈ ದಾವಣಗೆರೆ ಜಿಲ್ಲೆಗೆ ಅಂದರೆ ಬೇರೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಅವರು ಅಲರ್ಟ್ ಆಗಿ ಹರಪನಹಳ್ಳಿಗೆ ಏನಾದರೂ ಹೋದಾಗ ಅವರಲ್ಲಿ ಪೋಸ್ಟಲ್ ಬ್ಯಾಲೆಟನ್ನು ಇದನ್ನು ನಾವು ಈಸಿಯಾಗಿ ನಮ್ಮ ನಮ್ಮ ಚುನಾವಣಾ ಆದೇಶ ಪತ್ರಗಳಲ್ಲಿ ಇ ಡಿ ಸಿ ಯಾರ್ದು, ಪೋಸ್ಟಲ್ ಬ್ಯಾಲೆಟ್ ಯಾರ್ದು ಅನ್ನೋದನ್ನು ಈ ವರ್ಷ ಭಾಳ ಚೆನ್ನಾಗಿ ನಮೂದಿಸಿದ್ದಾರೆ. ಅವ್ರದ್ದು ಎಲೆಕ್ಟ್ರಿಕಲ್ ರೋಲು, ಕ್ರಮ ಸಂಖ್ಯೆ, ಸೀರಿಯಲ್ ನಂಬರು ಭಾಳ ಚ ಮಾಹಿತಿ ಚೆನ್ನಾಗಿದೆ. ಅದನ್ನು ನಾವು ನೋಡಿ ಅಲ್ಲಿ ಗಮನಿಸಬಹುದು. ಇನ್ನು ಮತಗಟ್ಟೆ ಪ್ರವೇಶಕ್ಕೆ ಹಕ್ಕುಳ್ಳ ವ್ಯಕ್ತಿಗಳು ಯಾರ್ಯಾರಿದ್ದಾರೆ? ಇನ್ನು ಮತಗಟ್ಟೆ ಅಧಿಕಾರಿಗಳು ಬರ್ತಾರೆ, ಸೂಕ್ಷ್ಮ ಅಬ್ ಮೈಕ್ರೋ ಅಬ್ಸರ್ವರ್ ಬರ್ತಾರೆ, ಅನುಮತಿ ಪತ್ರ ಹೊಂದಿರತಕ್ಕಂಥ ಚುನಾವಣಾ ಅಭ್ಯರ್ಥಿ, ಚುನಾವಣಾ ಏಜೆಂಟ್ಗಳು ಮತಗಟ್ಟೆ ಒಳಗೆ ಬರ್ತಾರೆ. ಅನುಮತಿ ಪತ್ರ ಹೊಂದಿರುವ ಚುನಾವಣಾ ಸಂಬಂಧಿತ ಅಧಿಕಾರಿಗಳು, ಮತದಾರ ಜೊತೆಗಿನ ಸಣ್ಣ ಮಗುವಿನ ಜೊತೆಗೆ ಬಂದಂಥವರು, ಅಂಧ ಮತ್ತು ದುರ್ಬಲರ ಸಹಾಯಕ ವ್ಯಕ್ತಿಗಳು, ಇವರು ಈ ಒಂದು ಮತಗಟ್ಟೆ ಪ್ರವೇಶ ಮಾಡಲಿಕ್ಕೆ ಹಕ್ಕು ಉಳ್ಳವಂಥವ್ರು ಆಗಿರ್ತಾರೆ. ಇನ್ನು ಸಂಕ್ಷಿಪ್ತವಾಗಿ ನಾವು ಗಮನಿಸಬೇಕು, ಮತದಾನದ ಮುಕ್ತಾಯವನ್ನು ಸಮಯಕ್ಕೆ ಸರಿಯಾಗಿ ಸಂಜೆ ಆರು ಗಂಟೆಗೆ ಮತದಾನವನ್ನು ನಾವು ಮುಕ್ತಾಯಗೊಳಿಸಬೇಕಾಗ್ತದೆ. ಮತದಾನ ಮುಕ್ತಾಯದ ಸಂದರ್ಭದಲ್ಲಿ ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರೆ ಕೊನೆಯಿಂದ ಕ್ರಮ ಸಂಖ್ಯೆಯ ಚೀಟಿ ನೀಡಿ ಮತದಾನಕ್ಕೆ ಅವಕಾಶವನ್ನು ನೀಡುವುದು. ಕೊನೆಯ ಮತದಾರರ ಮತ ಚಲಾಯಿಸಿದ ನಂತರ ಮತದಾನದ ಮುಕ್ತಾಯವನ್ನು ಪಿ ಆರ್ ಆರ್ ಅವರು ಘೋಷಣೆ ಮಾಡುವುದು. ಘೋಷಣೆ ಮಾಡಿದ ನಂತರ ಕಂಟ್ರೋಲ್ ಯೂನಿಟ್ನಲ್ಲಿ ಕ್ಲೋಸ್ ಬಟನ್ ಒತ್ತಿ ಮತದಾನ ಮುಕ್ತಾಯವನ್ನು ಗೊಳಿಸ್ತಕ್ಕಂಥದ್ದು. ನಂತರ ಎಲ್ಲ ಮತಯಂತ್ರಗಳನ್ನು ಸ್ವಿಚ್ ಆಫ್ ಮಾಡಿ ಸೀಲ್ ಮಾಡೋದನ್ನು ಪ್ರಾರಂಭಿಸಬೇಕು. ಚುನಾವಣೆ ಮುಕ್ತಾಯದ ನಂತರ ಸೆವೆಂಟೀನ್ ಸಿ ಫಾರಮನ್ನು ಸರಿಯಾಗಿ ಭರ್ತಿ ಮಾಡಿ ಹಾಜರಿರ್ತಕ್ಕಂಥ ಪೋಲಿಂಗ್ ಏಜೆಂಟರ ಸಹಿ ಪಡೆದುಕೊಂಡು ಅಪೇಕ್ಷೆ ಪಟ್ಟರೆ ಅವರಿಗೂ ಕೂಡ ಒಂದು ಸೆವೆಂಟೀನ್ ಸಿಯನ್ನು ನಾವು ಕೊಡಬೇಕಾಗುತ್ತೆ. ಯಾಕಂದರೆ ಮೂರು ಪ್ರತಿ ಇರ್ತದೆ. ಆಲ್ರೆಡಿ ನಾವು ಅದಗಳನ್ನು ಕಾರ್ಬನ್ ಹಾಕ್ಕೊಂಡು ತುಂಬಿರ್ತೀವಿ. ಪಿ ಆರ್ ಹತ್ರ ಒಂದು ಇಡಬೇಕು, ಅಲ್ಲಿ ಓಪನ್ ಒಂದು ಕ್ಲೋಸ್ ಒಂದು ಕೊಡಬೇಕು. ನಾವು ಸೆವೆಂಟೀನ್ ಸಿಯನ್ನು ಏಜೆಂಟ್ರಿಗೆ ಕೂಡ ಒಂದು ಕೊಡಬೇಕಾಗ್ತದೆ. ನಂತರ ತಂಡದೊಂದಿಗೆ ಎಲ್ಲ ಸಾಮಗ್ರಿಗಳನ್ನು ಡಿಮಸ್ಟರಿಂಗ್ ಕೇಂದ್ರಕ್ಕೆ ನಿಗದಿಪಡಿಸಿದ ಒಂದು ವಾಹನದಲ್ಲಿ ಹೋಗಿ ಕುಳಿತುಕೊಂಡು ನಾವು ಹೋಗಬೇಕು. ಇದಿಷ್ಟು ಮತದಾನ ಮುಕ್ತಾಯ ಆಗ್ತಕ್ಕಂಥ ಕ್ರಮಗಳ ಬಗ್ಗೆ ಮಾಹಿತಿ ಆಯಿತು. ಇಷ್ಟು ನಾವು ಮತದಾನ ಪ್ರಾರಂಭ ಆಗೋದಕ್ಕಿಂತ ಮುನ್ನಾ ದಿನ ಅಂದರೆ ಮಸ್ಟರಿಂಗ್ ಡೇ ಆರನೇ ತಾರೀಕು, ಏಳನೇ ತಾರೀಕು ಏನೆಲ್ಲ ಕರ್ತವ್ಯಗಳನ್ನು ಮಾಡಬೇಕು ಅಂತಕ್ಕಂಥ ಮಾಹಿತಿಯನ್ನು ನೋಡಿದ್ವಿ. ಇನ್ನು ಮುಂದಿನ ಹಂತದಲ್ಲಿ ಡಿಮಸ್ಟರಿಂಗ್ ಪ್ರಕ್ರಿಯೆಯನ್ನು ನೋಡ್ತಾ ಬರೋಣ. ಧನ್ಯವಾದಗಳು.